ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡ್ಕೊಂಡು ಬಂದವ್ರೆ. ಹೆಂಗಿತ್ತು ಹೇಳಿ ಫಿಲಮ್?
Not bad, ಚೆನ್ನಾಗಿತ್ತು, ಪರವಾಗಿಲ್ಲ.
ಎಲ್ಲಿ ಮಗ?
ಒಂದ್ಸಲ ನೋಡ್ಬೋದು.
ಮಗ ಎಲ್ಲಿ?
ಮಗ ಬಂದಿಲ್ಲ.
ಕರ್ಕೊ ಬಂದಿಲ್ವಾ?
ಅಮ್ಮ.
ಈ ವಿಡಿಯೋ ಬಂದು ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ದೀಪಾವಳಿ ಹಬ್ಬ ಆಗಿ ನೆಕ್ಸ್ಟ್ ಡೇ ನಾವು ಬಘೀರ ಮೂವಿಗೆ ಹೋಗಿದ್ವಿ. ಅವತ್ತು ಹಬ್ಬದ ದಿನ ರಿಲೀಸ್ ಆಗಿತ್ತು. ತುಂಬಾ ಕ್ರೌಡ್ ಇತ್ತು. ನಮ್ಮ ಊರಲ್ಲಿ ಇಷ್ಟೊಂದು ಜನ ನೋಡಿದ್ದು ನಾವು ಕಾಂತಾರ ಆದಮೇಲೆ ಇದೇ ಫಿಲಮ್ಗೆ. ಹಂಗಾಗಿ ನೋಡೋಣ ಹೇಗಿರ್ಬೋದು, ಹಾಗೆ ರಿವ್ಯೂಸ್ ಎಲ್ಲ ಚೆನ್ನಾಗಿದೆ ಅಂತ ನಾನು ಕೂಡ ಕೇಳಿದೆ. ಹಂಗಾಗಿ ನಾವು ಹೋಗೋಣ ಅಂತ ಹೋಗಿದ್ವಿ. ನಾವು ಹೋದಾಗ ನಮ್ಮ ಸ್ಟೂಡೆಂಟ್ ಮತ್ತು ಅವ್ರ ಸಿಸ್ಟರ್ ಹೊರಗಡೆ ಬರ್ತಿದ್ರು. ಅವರು ಚೆನ್ನಾಗಿದೆ ಅಂದರು. ನಮಗೂ ಕೂಡ ತುಂಬಾ ಇಷ್ಟ ಆಯಿತು. ನೀವು ಯಾರೆಲ್ಲ ನೋಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ದೀಪಾವಳಿ ಹಬ್ಬ ಆಗಿದ್ರಿಂದ ಪಟಾಕಿ ಎಲ್ಲ ಇನ್ನೂ ಮಕ್ಕಳೆಲ್ಲ ಸೇರಿ ಹೊಡಿತಾನೇ ಇದ್ದರು. ಬಟ್ ನನಗೆ ಹೋಗೋಕ್ಕೆ ಆಗಲಿಲ್ಲ. ಸ್ವಲ್ಪ ನಾವು ವರ್ಕಲ್ಲಿ ಬ್ಯುಸಿನೇ ಆಗಿ ಹೋಗಿದ್ದೀವಿ. ಈಗ ಮದುವೆ ಸೀಸನ್ ನಡೀತಾ ಇರೋದ್ರಿಂದ ಆ ಶಾಪಲ್ಲಿ ಕೂಡ ಕಸ್ಟಮರ್ಸ್ ಇರ್ತಾರೆ, ಕ್ಲಾಸ್ ಕೂಡ ನಡೀತಾ ಇರುತ್ತೆ, ಹಾಗೆ ಆರ್ಡರ್ಗಳು ಕೂಡ ಇರೋದ್ರಿಂದ ವೀಡಿಯೋನ ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ. ಹಾಗೆ ವೀಡಿಯೋ ಮಾಡೋಕ್ಕೂ ಕೂಡ ಈಗ ಅಷ್ಟು ಟೈಮೇ ಸಾಕಾಗ್ತಿಲ್ಲ ಅಂತ ಅನ್ನಿಸ್ತಿದೆ. ಯಾಕೆ ಅಂತ ನಿಮ್ಗೆ ಅನಿಸ್ಬೋದು. ಅದಕ್ಕೆ ಇವತ್ತು ಆ ಶಾಪಲ್ಲಿ ನಾನು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಬಂದು ನಾವು ಕಸ್ಟಮರ್ಸ್ ಎಲ್ಲರದೂ ಕೂಡ ಇಲ್ಲಿ ಆ ಬ್ಯೂಟಿ ಪಾರ್ಲರಲ್ಲಿ ವೀಡಿಯೋನ ಮಾಡೋಕ್ಕಾಗಲ್ಲ. ಹಂಗಾಗಿ ನಾನು ಪ್ರತಿದಿನ ಏನೆಲ್ಲ ನಡೆಯುತ್ತೆ ಅದನ್ನು ಫುಲ್ಲು ಡೀಟೇಲಿಂಗಾಗಿ ವೀಡಿಯೋನ ಮಾಡ್ತಿಲ್ಲ. ಬಟ್ ಒಂದು ದಿನ ನೋಡೋಣ. ಈಗ ಕೆಲವರಿಗೆ ಕ್ಯೂರಿಯಾಸಿಟಿ ಇರುತ್ತಲ್ವ, ಇವ್ರು ಏನು ಮಾಡ್ತಿದ್ದಾರೋ, ಇಷ್ಟು ದಿನ ಆಯಿತು ವೀಡಿಯೋಸ್ ಹಾಕಿಲ್ಲ ಅಂತ, ಎಷ್ಟೊಂದು ಜನ ವೆಯ್ಟ್ ಮಾಡ್ತಿದ್ದೀವಿ ಹಾಕಿ ಅಂತ ಕೇಳ್ತಿದ್ರು. ಹಂಗಾಗಿ ಈ ಥರ ಬ್ಯುಸಿ ಎಲ್ಲ ಇದ್ದಾಗ ಮನೆಗೆ ಬಂದಾಗ ಮನೆ ಕೆಲಸಗಳನ್ನ ಮಾಡೋಕ್ಕೆ ಟೈಮ್ ಸಾಕಾಗಲ್ಲ. ಶಾಪಲ್ಲಿದ್ದಾಗ ಕಸ್ಟಮರ್ಸ್ಗಳು ಇದ್ದೇ ಇರ್ತಾರೆ ಈಗ ಸೀಸನ್ ಆಗಿರೋದ್ರಿಂದ. ಹಂಗಾಗಿ ನನಗೆ ವೀಡಿಯೋಸ್ನ ರೆಗ್ಯುಲರಾಗಿ ಹಾಕ ಹಾಕೋಕ್ಕೆ ಆಗ್ತಿಲ್ಲ. ಆದಷ್ಟು ಚಿಕ್ಕ ಚಿಕ್ಕದಾಗಿ ವೀಡಿಯೋಸ್ನ ಹಾಕೋದಕ್ಕಾದರೂ ಟ್ರೈ ಮಾಡ್ತೀನಿ. ತುಂಬ ಲೆಂತಿ ಆದರೆ ನೋಡೋಕ್ಕೂ ಕೂಡ ಕಷ್ಟ ಆಗುತ್ತೆ ನಿಮಗೆ. ಹಂಗಾಗಿ ದೀಪಾವಳಿ ಹಬ್ಬ ಆದಮೇಲೆ ವೀಡಿಯೋಸ್ನ ನಾನು ಯಾವುದೂ ಹಾಕೋಕ್ಕೆ ಆಗಿರಲಿಲ್ಲ. ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೆ ಅಷ್ಟೇ. ನೋಡ್ತಿರ್ಬೋದು ನೀವು, ನಾನೀಗ ಫೈವ್ ಓ ಕ್ಲಾಕಿಗೆ ಎದ್ದು ರೆಡಿಯಾಗಿ ಈಗ ಶಾಪ್ಗೆ ಬಂದಿದ್ದೀನಿ. ಇನ್ನು ಪೂಜೆ ಎಲ್ಲ ಆಗಿತ್ತಲ್ಲ, ಅವತ್ತು ಕ್ಲೀನ್ ಮಾಡೋಕ್ಕೂ ಟೈಮೇ ಸಿಕ್ಕಿರಲಿಲ್ಲ. ಸರಿ ಆಯ್ತು ಅಂದ್ಬಿಟ್ಟು ಇವತ್ತು ಮೂರು ಕಡೆ ಗೃಹ ಪ್ರವೇಶ makeup ಬುಕ್ ಆಗಿತ್ತು. ಹೇಗೂ makeup ಕಿಟ್ಟೆಲ್ಲ ನಾವು ತಗೊಂಡೋಗಕ್ಕೆ ಬೇಕೇ ಬೇಕಿತ್ತು. ಹಾಗೆ ಶಾಪ್ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮತ್ತು ಮನೆಯವರಿಬ್ಬರೂ ಬಂದು ಪೂಜೆ ಮಾಡಿದ್ವಲ್ಲ, ಅದನ್ನೆಲ್ಲದನ್ನು ಕೂಡ ಎತ್ಕೊತಾ ಇದ್ದೀವಿ. ಮಾಡೋವಾಗ ಇರೋವಂಥ ಖುಷಿ ಅದನ್ನು ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಬೇಜಾರಾಗ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತಲ್ಲ, ಅದೊಂದು ಖುಷಿ ಇದೆ.
ಇವತ್ತು ವರ್ಕ್ ಇರೋದ್ರಿಂದ ಈ ಒಂದು ಜಾಗ ನಾವು ಕ್ಲೀನ್ ಮಾಡ್ಕೊಳ್ಳೇಬೇಕು. ಹಂಗಾಗಿ ಎಲ್ಲದನ್ನು ಕ್ಲೀನ್ ಮಾಡ್ಕೊತಿದ್ವಿ. ಹಿಂದಿನ ದಿನ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ನಾನು ಕೂಡ. ಶಾಪಲ್ಲಿ ಕಸ್ಟಮರ್ಸ್ ಎಲ್ಲ ಇದ್ದರು. ಹಂಗಾಗಿ ಹೇರ್ ಕಟ್ ಎಲ್ಲ ಮಾಡೋವಾಗ ಇದೆಲ್ಲ ಮುಟ್ಟೋದು ಬೇಡ ಅಂದ್ಕೊಂಡು ನಾನು ನೆಕ್ಸ್ಟ್ ಡೇ ಫ್ರೆಶ್ ಅಪ್ ಆಗಿ ಬಂದು ಮನೆಯಿಂದನೇ ಎಲ್ಲ ಕ್ಲೀನ್ ಮಾಡಿಕೊಂಡು, ಮನೆಯವ್ರು ಕೂಡ ಬಂದರು, ಎಲ್ಪ್ ಮಾಡ್ತಿದ್ದಾರೆ ಅವರು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಒಬ್ಬರು ಕಸ್ಟಮರು ಇಲ್ಲಿಗೇ ಬಂದು makeup ನ ಮಾಡಿಸ್ಕೊಂಡು ಹೋದರು. Makeup hairstyle ಸ್ಯಾರಿನ ಕೇಳಿದರು. ಗೃಹ ಇವತ್ತು ಮಾಡ್ತಿರೋ ಅಂಥ ವರ್ಕ್ ಎಲ್ಲದೂ ಕೂಡ ಗೃಹ ಪ್ರವೇಶದ್ದೇ ಆಗಿತ್ತು. ಒಂದೇ ದಿನ ಸೇಮ್ ಟೈಮಿಂಗ್ಸಲ್ಲೇ ವರ್ಕ್ ಸಿಕ್ಕಿದ್ದು ಸ್ವಲ್ಪ ಕಷ್ಟ ಆಯಿತು. ಬಟ್ ಅವರಿಗೆ ನಾನು ಹೇಳ್ಕೊಂಡಿದ್ದೆ, ಈ ಥರ ನಾನು ಒಬ್ರದ್ದು ಮುಗಿಸಿ ಕೊಟ್ಟು ಇನ್ನೊಂದು ಕಡೆ ಹೋಗ್ಬೇಕಂತ. ಸರಿ ಆಯ್ತು ಅಂದ್ಬಿಟ್ಟು ಅವರೆಲ್ಲರೂ ಆನ್ ಟೈಮ್ಗೆ ಬಂದು ರೆಡಿ ಮಾಡಿಸ್ಕೊಂಡ್ರು ಇವರು. ಸ್ವಲ್ಪ ಲೇಟಾಯಿತು ಬರೋದು, ಹಂಗಾಗಿ ಒಂದು ಹಾಫ್ ಆನ್ ಅವರ್ ನಾವು ಕೂಡ ಹೋಗೋದು ಲೇಟಾಯಿತು. ಬಟ್ ಯಾವ ಎಲ್ಲರೂ ಕೂಡ ಅಡ್ಜಸ್ಟ್ ಮಾಡಿಕೊಂಡ್ರು ಟೈಮ್ನ. ಫೈನಲಾಗಿ ಲುಕ್ ಈ ಥರ ಬಂದಿತ್ತು. ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ನಮಗಂತೂ ತುಂಬಾ ಇಷ್ಟ ಆಯಿತು. ಅವರು ಫ್ಲವರ್ನ ತರೋದನ್ನು ಮರ್ತೋಗ್ಬಿಟ್ಟಿದ್ರು, ಮಲ್ಲಿಗೆ ದಿಂಡಿದೆ ಅಂತ ಹೇಳಿದರು. ಬಟ್ ಮನೆಯಿಂದ ಬರಬೇಕಾದ್ರೆ ತರೋದು ಮರ್ತೋಗ್ಬಿಟ್ಟಿದ್ರು ಅಂತ ಮನೆಗೆ ಹೋಗಿ ಹಾಕ್ಕೊತೀನಿ ಅಂದರು.
ಸೆಕೆಂಡ್ ಲೊಕೇಶನ್ಗೆ. ಈ ಅರ್ಜೆಂಟಲ್ಲಿ ತಿಂಡಿ ತಂದಿದ್ರು ತಿನ್ನಕ್ಕೆ ಟೈಮ್ ಇಲ್ಲ. ಒಂಚೂರು ಚೂರು ತಿನ್ಕೋವ್ಯಾ, ಒಂದು ಎರಡು ಸ್ಪೂನ್.
ಒಂದು ಅರ್ಧ.
ಕೈ ತೊಳೆದಿಲ್ಲ.
ಅಲ್ಲೂ ಗೃಹ ಪ್ರವೇಶ ಅಲ್ವಾ ನಡೆಯುತ್ತಲ್ವಾ?
ಆ ಶಾಪಲ್ಲಿ ಅವ್ರನ್ನ ನಾವು ರೆಡಿ ಮಾಡಿ ಕಳಿಸ್ಕೊಟ್ಟು ಸೆಕೆಂಡ್ ಲೊಕೇಶನ್ಗೆ ಬಂದ್ವಿ. ಇದು ಕುಣಿಗಲಿಂದ ಒಂದು ಸಿಕ್ಸ್ ಕಿಲೋಮೀಟರಲ್ಲಿ ಒಂದು ಗೃಹ ಪ್ರವೇಶ ಇತ್ತು. ಇಲ್ಲಿ ಕೂಡ ಬಂದ ತಕ್ಷಣ ನಾವು ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಜ್ಜಿ ಇದ್ದರು ಮನೆಯಲ್ಲಿ, ಈಗ ಮಕ್ಕಳನ್ನ ನೋಡ್ಕೊತಿದ್ದಾರೆ. ನಾವು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅಜ್ಜಿನ ಕರ್ಸ್ಕೊಂಡಿದ್ದೆ. ಸ್ಕೂಲ್ಗೆಲ್ಲ ಕಳಿಸ್ಕೊಡ್ಬೇಕಲ್ಲ, ನಾವಂದರೆ ಬೆಳಗ್ಗೆ ಬೇಗನೆ ಎದ್ದು ಬಂದುಬಿಟ್ಟಿದ್ದೆ ನಾನು. ಹಂಗಾಗಿ ಆ ಅಜ್ಜಿನೇ ಚಿತ್ರಾನ್ನ ಎಲ್ಲ ಮಾಡಿ ಕೊಟ್ಟು ಕಳಿಸಿದ್ರು. ಬ ಕಾ ಹಾಗೆ ಬರ್ತಾ ನಾವು ಕಾರಲ್ಲೇ ತಿನ್ಕೊಂಡ್ವಿ. ಬಟ್ ಕೈಯೆಲ್ಲ ಸರಿಯಾಗಿ ತೊಳೆಯೋಕ್ಕಾಗಿರಲಿಲ್ಲ, ಒಂಥರ ಹಿಂಸೆ ಆಗ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಮನೆಯವರು ಸ್ಪೂನೆಲ್ಲ ಹಾಕ್ಕೊಂಡು ತೊಗೊಂಬಂದಿದ್ರು. ಹಾಗೆ ತಿಂಡಿನೂ ತಿನ್ಕೊಂಡು, ಯಾಕಂದರೆ ಮತ್ತೆ ನಾವು ಇನ್ನೊಂದು ಕಡೆಗೆ ಹೋಗಬೇಕಿತ್ತು. ನಮಗೂ ಹೊಟ್ಟೆ ತುಂಬಿದ್ರೇ ಕೆಲಸ ಮಾಡೋಕ್ಕಾಗೋದು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಸುಸ್ತಾಗೋಗುತ್ತೆ. ನಾವು ಹೋಗಿದ್ದ ಕಡೆ ಎಲ್ಲೂ ಊಟ ತಿಂಡಿ ಮಾಡಲ್ಲ, ಆಲ್ಮೋಸ್ಟ್ ಗೊತ್ತಿರ್ಬೋದು. ಯಾಕಂದರೆ ನಮ್ಮ ಮುಖ ನೀವು ನೋಡ್ತಿರ್ಬೋದು ಹೇಗಿದೆ ಅಂತ. ನಾವು ರೆಡಿ ಮಾಡೋರು ಚೆನ್ನಾಗಿರ್ತಾರೆ, ಬಟ್ ನಾವಂತೂ ಸ್ವೆಟ್ಟಾಗಿ ಹೋಗಿರ್ತೀವಿ ಎಲ್ಲ ಕೆಲಸನ ಮಾಡಿ. ಹಾಗೆ ಅಷ್ಟು ನನಗೆ ಅಷ್ಟು ಕಂಫರ್ಟ್ ಅನಿಸಲ್ಲ ಹೋಗಿದ್ದ ಕಡೆ ಎಲ್ಲ ಊಟ ಮಾಡ್ಕೊಂಡು ಬರೋದು. ಹಂಗಾಗಿ ಎಲ್ಲೂ ಮಾಡಲ್ಲ, ಮನೆಯಿಂದನೇ ಮನೆಯವರು ತೊಗೊಂಬಂದಿದ್ರು. ಇಲ್ಲಿ ವರ್ಕ್ನ ಮುಗಿಸಿ ಕೊಟ್ಟು ಹಾಗೆ ಓ ನೆಕ್ಸ್ಟ್ ಈಗ ನಾವು ಥರ್ಡ್ ಲೊಕೇಶನ್ ಕುಣಿಗಲ್ಲಲ್ಲೇ ಇತ್ತು. ಫೋನ್ ಬರ್ತಿತ್ತು ಅವ್ರದ್ದು ಕೂಡ. ಅಲ್ಲಿಗೆ ಅವ್ರು ಹೇಳಿದ ಟೈಮ್ಗೆ ನಾವು ಕೂಡ ಕರೆಕ್ಟಾಗಿ ರೀಚ್ ಆದ್ವಿ. ಅವರು ಅಷ್ಟೇ ತುಂಬಾ ಸಿಂಪಲಾಗಿ ಫ್ಯಾನ್ಸಿ ಸ್ಯಾರಿನ ತೊಗೊಂಡಿದ್ರು ಗೃಹ ಪ್ರವೇಶ. ಸು ಸಿಂಪಲ್ makeup ಮತ್ತು hairstyle ನ ಕೇಳಿದರು. ಅವ್ರು ಕೇಳಿದ ಥರನೇ ಇಲ್ಲೂ ಕೂಡ ಬಂದು ಅವ್ರಿಗೆ ಮಾಡಿ ಕೊಟ್ವಿ. ಹಾಗೆ ಫೋಟೋಸ್ನು ಕೂಡ ತಕ್ಕೊಟ್ವಿ. ಅವ್ರದ್ದು ಮನೆಯಲ್ಲಿ ಬ್ಯಾಕ್ಗ್ರೌಂಡೆಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಹಂಗಾಗಿ ಫೋಟೋಸ್ ಕೂಡ ಚೆನ್ನಾಗಿ ಬಂದಿತ್ತು. ಆಲ್ಮೋಸ್ಟ್ ನಾನು ಆಗಲೇ ಎಲ್ಲ ಇದನ್ನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೆ, ಬಟ್ ಯೂಟ್ಯೂಬ್ಗೆ ವೀಡಿಯೋ ಸ್ವಲ್ಪ ಲೇಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಇದು ಲಾಸ್ಟು ಮಂಡೇ ಮಾಡಿದಂಥದ್ದು. ಅವತ್ತು ದಿನ ಚೆನ್ನಾಗಿದೆ ಅಂದ್ಬಿಟ್ಟು ಫಂಕ್ಷನ್ಗಳು ಜಾಸ್ತಿ ಇತ್ತು. ಹಾಗೆ ಇದು ಅವ್ರ ಅಮ್ಮನ ವಿಶು, ಮೆಟ್ಲು ಮೇಲಿಂದ ಇಳಿದು ಬರೋದೊಂದು ವೀಡಿಯೋ ಮಾಡಿ ಅಂತ ಮಗಳದನ್ನ ಹೇಳಿ ಮಾಡಿಸಿದ್ರು, ಚೆನ್ನಾಗಿ ಬಂದಿತ್ತು. ಹಾಗೆ ಅಲ್ಲಿಂದ ಹೊರಡ್ಬೇಕಾದ್ರೆ ಇವರು ನನ್ನ ಕಸ್ಟಮರು, ಅವರು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ತಾಂಬೂಲ ಕೊಟ್ಟು ಕಳಿಸಿದ್ರು, ಖುಷಿ ಆಯಿತು. ಅವರ ರಿಲೇಟಿವ್ಸ್ದೇನೆ ಫಂಕ್ಷನ್ ಇದ್ದಿದ್ದು, ಹಂಗಾಗಿ ಖುಷಿ ಆಯಿತು. ಅವರು ಕೂಡ ಎಲ್ಲರೂ ಖುಷಿಪಟ್ಟರು. ಮತ್ತು ಫೋನ್ಗಳು ಬರ್ತಾನೆ ಇತ್ತು. ನಾವು ವರ್ಕ್ನ ಮುಗಿಸಿ ಬರೋ ಅಷ್ಟರಲ್ಲಿ ಹೇಗಾಗಿರ್ತೀವಿ ನೋಡಿ, ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೆ ಟೈಮೇ ಸಿಕ್ಕಿರಲ್ಲ, ಆ ಥರ ಆಯಿತು. ಅಲ್ಲಿಂದ ಬಂದಮೇಲೆ ಆ್ಯಸ್ ಯೂಶುವಲ್ ದಿನ ನಮ್ಮದು ಕ್ಲಾಸ್ ಅದೇ ಥರ ಕಂಟಿನ್ಯೂ ಆಯಿತು. ಬಟ್ ಅದೆಲ್ಲ ನಾನು ಇಲ್ಲಿ ವಿಡಿಯೋದಲ್ಲಿ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಇದು ನೆಕ್ಸ್ಟು ಮತ್ತೆ ಒಂದು ಆರ್ಡರ್ ಗೃಹ ಪ್ರವೇಶದ್ದೇನೆ ಇತ್ತು. ಒಂದು ಫೋರ್ ಮೆಂಬರ್ಸ್ಗೆ hairstyle ಮತ್ತು ಸಿಂಪಲಾಗಿ makeup ಸ್ಯಾರಿನ ಕೇಳಿದರು. ಬಟ್ ಇಲ್ಲಿ ನಮಗೆ ಇವ್ರದ್ದು ಫೇಸ್ ತೋರ್ಸೋಕ್ಕೆ ಪರ್ಮಿಷನ್ ಇಲ್ಲ, ಹಾಗಾಗಿ ನಾನು ನಿಮಗೆ ಜಸ್ಟ್ ಹೇರ್ ಸ್ಟೈಲ್ಸ್ನ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಯಾವ hairstyle ನಿಮ್ಗೆ ಇಷ್ಟ ಆಯಿತು ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಬೋದು. ಇವ್ರದ್ದೆಲ್ಲ ಸ್ವಲ್ಪ ಲೆಂತಿಯಾಗಿ ಹೇರ್ ಇತ್ತು, ಒರಿಜಿನಲ್ ಹೇರ್ಸಲ್ಲೇ ಹೇರ್ ಸ್ಟೈಲ್ನ ಮಾಡಿರೋವಂಥದ್ದು. ಕಾವ್ಯ ಕೂಡ ಬಂದಿದ್ರು ಇವತ್ತು, ಬಟ್ ಸ್ವಲ್ಪ ಜಾಸ್ತಿ ಜನ ಇದ್ರಲ್ಲ, ನಾವು ವರ್ಕಲ್ಲಿ ಬ್ಯುಸಿಯಾಗಿ ಹೋಗಿದ್ರಿಂದ ಡೀಟೇಲಾಗಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಒಬ್ಬರು ಪುಟಾಣಿ ಕ್ಲೈಂಟ್ ಕೂಡ ಇದ್ದರು, ಅವ್ರದ್ದು hairstyle ಈ ಥರ ಬಂದಿತ್ತು.
ಮನೆಗೆ ಬಂದೆ, ಮನೆಯವರು ಟಿಫನ್ ಮಾಡಿ ಮಕ್ಕಳನ್ನ ಸ್ಕೂಲ್ಗೆಲ್ಲ ಕಳಿಸಿದ್ದಾರೆ. ಪುಳಿಯೋಗರೆ ಮಾಡಿದ್ದಾರೆ, ತಿನ್ಬೇಕು ನಾನು ಈಗ. ಫೋನ್ ಬಂತು, ಇನ್ನೊಬ್ಬರು ಬರ್ತಾರಂತೆ ಇವಾಗ. ಟಿಫನ್ ಮಾಡಿಬಿಟ್ಟು ಬೇಗ ಹೋಗಿ ಅವ್ರನ್ನೂ ಕೂಡ ರೆಡಿ ಮಾಡಬೇಕು. ಈಗ ಪಾತ್ರೆ ತೊಳಿಬೇಕಿತ್ತು, ಅಡುಗೆ ಮಾಡಬೇಕಿತ್ತು, ಏನೂ ಮಾಡಿಲ್ಲ ಇವತ್ತು. ಇನ್ನು ಜಸ್ಟ್ ಇಷ್ಟೇ ಆಗಿರೋದು ಕೆಲಸ, ಏನು ಮಾಡೋದು ಗೊತ್ತಿಲ್ಲ. ಅವ್ರನ್ನ ಕಳಿಸ್ಬಿಟ್ಟು ಮತ್ತೆ ಬರಬೇಕು. ಟ್ವೆಲ್ ಅಷ್ಟರಲ್ಲಿ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ನೋಡೋಣ ಹೇಗಾಗುತ್ತೆ ಅಂತ. ಫೈನಲಿ ಇವತ್ತಿನ ವರ್ಕು ಇವಾಗ ಕಂಪ್ಲೀಟ್ ಆಯಿತು. ಟೈಮ್ ಬಂದು ಟೈಮ್ ಇವಾಗ ಹನ್ನೊಂದು ಕಾಲಾಯಿತು. ಇನ್ನು ಟ್ವೆಲ್ ಅಷ್ಟರಲ್ಲಿ ಸ್ಟೂಡೆಂಟ್ಸ್ ಬರ್ತಾರೆ, ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಈಗ ಸದ್ಯಕ್ಕೆ ಆ ಶಾಪ್ ಪರಿಸ್ಥಿತಿ ಈ ಥರ ಆಗಿದೆ. ಈಗ ಎಲ್ಲದನ್ನು ಫುಲ್ ಕ್ಲೀನ್ ಮಾಡಿ ಅವ್ರು ಬರೋ ಅಷ್ಟರಲ್ಲಿ ನಾನು ಕೂಡ ಎಲ್ಲ ರೆಡಿ ಮಾಡ್ಕೋಬೇಕು. ಮನೆಗೆ ಹೋಗೋಕ್ಕೆ ಟೈಮೇ ಸಿಗಲಿಲ್ಲ. ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡೋದು ಗೊತ್ತಿಲ್ಲ. ಮನೆಯವರು ಏನು ನನಗೆ ಮಾತಾಡೋಕ್ಕೂ ಟೈಮ್ ಸಿಕ್ಕಿಲ್ಲ. ಇನ್ನು ಅರ್ಜೆಂಟಲ್ಲಿ ಆವಾಗಲೇ ತಿಂಡಿ ಮಾಡೋಕ್ಕೆ ಅಂತ ಮನೆಗೆ ಹೋಗಿದ್ದು. ಫೋನ್ ಬಂತು ಅಂದ್ಬಿಟ್ಟು ಅರ್ಜೆಂಟಲ್ಲಿ ಹಾಗೆ ಬಂದ್ಬಿಟ್ಟೆ. ಇನ್ನೊಬ್ಬರು ಬಂದಿದ್ದರು, ಅವರ ಸಿಸ್ಟರು, ಅವ್ರದ್ದು hairstyle ಮತ್ತು ಸಿಂಪಲಾಗಿ makeup ಮಾಡಿಕೊಡಿ ಅಂತ ಬಂದು ಇವಾಗಷ್ಟೇ ಮಾಡಿಸ್ಕೊಂಡು ಹೋದರು. ಈಗ ಮಧ್ಯಾಹ್ನದ ಅಡುಗೆ ಮಾಡಿಲ್ಲ ಇವತ್ತು. ನೋಡೋಣ, ಏನೋ ಹೊರಗಡೆ ತರಿಸ್ಕೊಳ್ಳೋದೋ ಇಲ್ಲ ಮನೆಯವ್ರು ಏನಾದರೂ ಮಾಡ್ತಾರೋ ಗೊತ್ತಿಲ್ಲ. ನಂಗಂತೂ ಫುಲ್ಲು ಟಯರ್ಡ್ ಆಗೋಗಿದೆ. ನಾಳೆ ನಾಡಿದ್ದು ಇನ್ನೂ ಕಂಟಿನ್ಯೂಸ್ ಇನ್ನೂ ವರ್ಕ್ ಇದೆ. ಹೆಂಗಪ್ಪ ಮುಗ್ಸೋದು ಅಂತ ಅನ್ನಿಸ್ತಿದೆ. ಒಂದು ಕಡೆ ಕೆಲಸ ಸಿಗ್ತಾ ಇದೆ ಅಂತ ಖುಷಿ ಆದರೆ ಸಿಕ್ಕಾಪಟ್ಟೆ ಬಾಡಿ ಪೇಯ್ನ್ ಆಗುತ್ತೆ. ನಂಗೆ ಇವಾಗ ಮೊಬೈಲ್ನ ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ಮಾತಾಡೋಕ್ಕೂ ಆಗ್ತಿಲ್ಲ.
ಅಷ್ಟು ಒಂಥರ ಸ್ಟ್ರೆಸ್ ಅಂತಲೇ ಹೇಳ್ಬೋದು. ವರ್ಕ್ ಮುಗಿಯೋವರೆಗೂ ಹಿಂಸೆ ಆಗ್ತಿರುತ್ತೆ. ನೋಡ್ದವ್ರಿಗೆ ಅನಿಸುತ್ತೆ ಎಷ್ಟು ಆರಾಮಾಗಿ ದುಡಿಬೋದು ಅಂತ, ಬಟ್ ಅಷ್ಟೇ ಮೈಕೈ ನೋವಾಗುತ್ತೆ ಕೆಲಸ ಮುಗಿಸೋ ಅಷ್ಟರಲ್ಲಿ. ಕುತ್ಕೊಳ್ಳೋಕ್ಕೆ ಆಗಲ್ಲ ಮುಗಿಯೋವರೆಗೂ. ಕೂತ್ಕೊಂಡೆಲ್ಲ ಮಾಡಿದ್ರೆ ನಮಗೂ ಅಷ್ಟು ಕಂಫರ್ಟ್ ಅನಿಸಲ್ಲ, ಹಾಗೆ ಅವರಿಗೂ ಅನಿಸಲ್ಲ. ಬೆಳಿಗ್ಗೆ ಎದ್ದು ರೆಡಿಯಾಗಿರೋದು ಫೈವ್ ತರ್ಟಿ ಆಗಿತ್ತು ನಾನು ಎದ್ದಾಗ. ಫೈವ್ ತರ್ಟಿ ಸಿಕ್ಸ್ ಒಳಗಡೆ ಟೈಮ್ ನೋಡೋಕ್ಕಾಗಲಿಲ್ಲ ಇವತ್ತು ಬೆಳಿಗ್ಗೆ ಬೇಗ. ಎಷ್ಟೊತ್ತಿಗೆ ಅಲಾರಾಮ್ ಹೊಡೆಯೋಕ್ಕೆ ಮುಂಚೆನೇ ಫೋನ್ ಬಂತು. ಪಟ್ಟಂತ ಎದ್ದು ರೆಡಿಯಾಗಿ ಬಂದಿದ್ದಷ್ಟೇ. ಟೈಮ್ ಸರಿಯಾಗಿ ನೋಡಲೇ ಇಲ್ಲ ನಾನು ವರ್ಕ್ ಮಾಡಿ ಮುಗಿಸೋವರೆಗೂ. ಈಗ ಕೂತ್ಕೊಂಡಿದ್ದೀನಿ, ಇನ್ನು ಹಾಫ್ ಆನ್ ಅವರ್ ಒಳಗಡೆ ಬರ್ತಾರೆ. ಅಷ್ಟರಲ್ಲಿ ಶಾಪೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಕ್ಲಾಸ್ನ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಟೈಮು ಸಾಕಾಗ್ತಾನೆ ಇಲ್ಲ ಅಂತ ಅನ್ನಿಸ್ತಿದೆ. ಈಗ ನಿದ್ದೆ ಬರ್ತಿದೆ ಬೇಗ ಎದ್ದಿದ್ರಿಂದ. ಹಾಗೆ ಮುಖ ಎಲ್ಲ ಸ್ವಲ್ಪ ಡಲ್ ಆಗಿದೆ. ಬೇಗ ಬೆ ವರ್ಕೆಲ್ಲ ಮಾಡಿದ್ವಲ್ಲ, ಏನೇ ಫ್ಯಾನ್ ಇದ್ದರೂ ಏನೇ ಲೈಟ್ ಇದ್ರೂ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಸುಸ್ತಾಗೇ ಆಗುತ್ತೆ. ಇಷ್ಟ ಆಯಿತು. ಈಗ ನೋಡೋಣ, ಇವತ್ತು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾದರೆ ಮಾಡ್ತೀನಿ, ಏನಾಗುತ್ತೆ ಅಂತ. ಫಸ್ಟೇ ಅಂತೂ ಪ್ಲ್ಯಾನ್ ಇಲ್ಲ, ಹೇಗೆ ನಡ್ಕೊಂಡು ಹೋಗ್ತಾ ಇರುತ್ತೋ ಹಂಗೆ ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ. ಮೂರು ಜನ ಅಂತ ಹೇಳಿದರು ಫಸ್ಟು, ನಾಲ್ಕು ಜನ ಬಂದರು. ಮತ್ತೆ ಇನ್ನೊಬ್ಬರು ಅವ್ರು ಹೋದ್ಮೇಲೆ ಅವ್ರ ಸಿಸ್ಟರ್ನ ಮತ್ತೆ ಕಳಿಸಿದ್ರು. ಹಂಗಾಗಿ ಇಷ್ಟೇ ಹಿಂಗೆ ಅಂತ ನಾವು ಯಾವುದನ್ನು ಫಿಕ್ಸ್ ಆಗೋಕ್ಕಾಗಲ್ಲ. ಎಷ್ಟು ನಮ್ಮ ಕೈಲಾಗುತ್ತೆ ಅಷ್ಟು ಕೂಡ ನಾವು ಮಾಡೋದಕ್ಕೆ ಟ್ರೈ ಮಾಡ್ತೀವಿ ಅಷ್ಟೇ. ಈಗ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಸಿಗ್ತೀನಿ.
ಆ ಶಾಪೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಕಸ್ಟಮರ್ಸ್ ಬರೋಕ್ಕೆ ಸ್ಟಾರ್ಟ್ ಆದರು. ಈಗ ಫಂಕ್ಷನ್ಗಳೆಲ್ಲ ತುಂಬಾ ನಡೀತಾ ಇರೋದ್ರಿಂದ ನಾವು ಕೂಡ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಶಾಪಲ್ಲೂ ಕಸ್ಟಮರ್ಸ್ ಇರ್ತಾರೆ, ಹಾಗೆ ವರ್ಕುಗಳು ಕೂಡ ಇರೋದ್ರಿಂದ ನನ್ನ ಈಗ ರೊಟೀನ್ ಇದೇ ಥರ ನಡೀತಾ ಇದೆ. ಪ್ರತಿದಿನ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಹಂಗಾಗಿ ಮನೆಯಲ್ಲಿ ಎಲ್ಲ ಥರ ವೀಡಿಯೋಗಳನ್ನ ಮಾಡಿಕೊಂಡು ನನಗೆ ಎಡಿಟ್ ಮಾಡೋಕ್ಕಾಗ್ತಿಲ್ಲ. ನಿಮ್ಗೆ ಯಾವ ಥರ ವೀಡಿಯೋಸ್ ನೋಡೋಕ್ಕೆ ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ನನ್ನ ಡೈಲಿ ರೊಟೀನು ಸಿಕ್ಕಾಪಟ್ಟೆ ಬ್ಯುಸಿ ಆಗೋಗಿದೆ ಈಗ. ಅದನ್ನೇ ನೋಡಬೇಕಂದ್ರೆ ನೀವು ಕಮೆಂಟ್ ಮಾಡಿ, ನಾನು ಆದಷ್ಟು ನನ್ನ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಥರ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ ಅಂತಲೇ ಹೇಳ್ಬೋದು. ಬಟ್ ನನಗೆ ಯೂಟ್ಯೂಬ್ನ ಬಿಡೋಕ್ಕೆ ಕೂಡ ಇಷ್ಟ ಇಲ್ಲ. ತುಂಬಾ ಇಷ್ಟಪಟ್ಟು ಸೆಲೆಕ್ಟ್ ಮಾಡ್ಕೊಂಡಿರೋವಂಥ ಪ್ಲ್ಯಾಟ್ಫಾರ್ಮು. ತುಂಬ ಜನ ಸಬ್ಸ್ಕ್ರೈಬರ್ಸು ಇಷ್ಟಪಟ್ಟು ವೀಡಿಯೋಸ್ನ ನೋಡ್ತಾರೆ. ನನಗೂ ಕೂಡ ತುಂಬಾ ಇಷ್ಟ, ಯಾಕೆಂದರೆ ನಮ್ಮ ಲೈಫ್ ಒಂದು ಮೆಮೊರಿಯಲ್ಲಿ ಸೇವ್ ಆಗ್ತಿದೆಯಲ್ಲ ಅಂತ. ಹಂಗಾಗಿ ಬಿಡೋದಿಲ್ಲ, ಆದಷ್ಟು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಒಬ್ರದ್ದು ಐಬ್ರೋ ಮತ್ತು ಹೇರ್ ಕಟ್ ಎಲ್ಲ ಆಯಿತು. ಅಷ್ಟರಲ್ಲಿ ಸ್ಟೂಡೆಂಟ್ಸ್ಗಳು ಕೂಡ ಬಂದರು. ಅವ್ರು ಬಂದ್ರಲ್ಲ ಅಂದ್ಬಿಟ್ಟು ಹಾಗೆ ಅವ್ರಿಗೂ ಕೂಡ ತೋರಿಸಿ ಅವ್ರ ಹತ್ರನೇ ವೀಡಿಯೋಸು ಕೂಡ ಮಾಡಿಸ್ಕೊಂಡೆ. ಈಗ ನನ್ನ ಜೊತೆಯಲ್ಲಿ ಅವರು ಕೂಡ ಎಲ್ಲ ಇರೋದ್ರಿಂದ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ವರ್ಕಿಗೆಲ್ಲ ಹೋದಾಗಲೂ ಕೂಡ ಜೊತೆಯಲ್ಲಿ ಕೂಡ ಬರ್ತಿರೋದ್ರಿಂದ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಆರ್ಡರ್ಗಳು ಜಾಸ್ತಿ ಸಿಗ್ತಾ ಇದೆ, ಟೀಮಲ್ಲಿ ವರ್ಕ್ನ ಮಾಡ್ತಾ ಇದ್ದೀವಿ. ಹಂಗಾಗಿ ಇದೊಂದು ಚಿಕ್ಕ ವಿಡಿಯೋ ಅಪ್ಡೇಟ್ಸ್ ಆಗಿರುತ್ತೆ. ಈಗ ಯಾಕೆ ನಾನು ಇಷ್ಟು ದಿನ ವೀಡಿಯೋಸ್ ಹಾಕಿಲ್ಲ ಅಂತ ಸ್ವಲ್ಪ ಬ್ಯುಸಿ ಇದ್ನಲ್ಲ, ಹಂಗಾಗಿ ಅಷ್ಟೇ. ಆದಷ್ಟು ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇವ್ರದ್ದು ಹೇರ್ ಕಟ್ ಮುಗಿಸೋ ಅಷ್ಟರಲ್ಲಿ ಇನ್ನೊಬ್ಬರು ಕ್ಲೈಂಟ್ ಕೂಡ ವೆಯ್ಟ್ ಮಾಡ್ತಿದ್ರು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಅವತ್ತಂತೂ ಫುಲ್ ಬ್ಯುಸಿ ಡೇ, ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.